ಅಡುಗೆ ಅನಿಲ ಸಿಲಿಂಡರ್, ಪೆಟ್ರೋಲ್, ಡೀಸೆಲ್ ದರ ಹೆಚ್ಚಿಸಿರುವುದನ್ನು ಖಂಡಿಸಿ ಚಿಕ್ಕಮಗಳೂರು ನಗರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿ ಪ್ರತಿಭಟನೆ ನಡೆಸಿದರು. ನಗರದ ಹನುಮಂತಪ್ಪ ವೃತ್ತದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ ವೃತ್ತದವರೆಗೆ ಪ್ರಧಾನಿ ನರೇಂದ್ರ ಮೋದಿಯ ಅಣುಕು ಶವಯಾತ್ರೆ ನಡೆಸಿ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಕೃತಿ ದಹನ ಮಾಡಿ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಅವ್ರಿಗೆ ಬಿಟ್ಟಿಯಾರ ಪೊಲೀಸರು ದೂರ ಇರ್ಬೇಕು. ಅವ್ರಿಗೆ ಜಾಗ ಬಿಡಿ ಪೊಲೀಸರಿಗೆ. ಯಾಕೆ ಸರ್? ಕಚ್ಚೆ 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 ಕಚ್ಚೆ
ಮೋದಿ ಮೋದಿ ಮೋದಿ
ಧಿಕ್ಕಾರ, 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 ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಂಶುಮಂತ್ ಅವರು ಮಾತನಾಡಿ, ಕೇಂದ್ರ ಸರ್ಕಾರವು ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಳದ ಮೂಲಕ ಬಡವರ ಗಾಯದ ಮೇಲೆ ಬರೆ ಎಳೆದಿದೆ. ಅಗತ್ಯ ವಸ್ತುಗಳ ಬೆಲೆ ಹೆಚ್ಚಿದ್ದರಿಂದ ಬಡ ಹಾಗೂ ಮಧ್ಯಮ ವರ್ಗದ ಜನರ ಬದುಕು ಸಂಕಷ್ಟಕ್ಕೆ ಸಿಲುಕಿದೆ. ಕೇಂದ್ರವು ತಕ್ಷಣವೇ ಪೆಟ್ರೋಲ್ ಡೀಸೆಲ್ ದರ ಇಳಿಸಿ ಜನರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಬಿಜೆಪಿಯವರು ಕೇವಲ ಅದಾನಿ ಮತ್ತು ಅಂಬಾನಿಗೆ ರಕ್ಷಣೆಯಾಗಿ ನಿಂತು ಲಕ್ಷಾಂತರ ಕೋಟಿ ಅವರ ಸಾಲ ಮನ್ನಾ ಮಾಡಕ್ಕೆ ಮುಂದಾಗಿರುವಂತ ಬಿಜೆಪಿ ಅವರಿಗೆ ಯಾವುದೇ ಸಂದರ್ಭದಲ್ಲೂ ಸಾಮಾನ್ಯ ರೈತರ ಬದುಕು ಕಾಣೋದಿಲ್ಲ, ಸಾಮಾನ್ಯ ಕಾರ್ಮಿಕರ ಬದುಕು ಕಾಣೋದಿಲ್ಲ, ಈ ರಾಜ್ಯದ ರಾಷ್ಟ್ರದ ಮಹಿಳೆಯರ ಸಮಸ್ಯೆಗಳು ಇವರಿಗೆ ಕಾಣೋದಿಲ್ಲ, ವಿದ್ಯಾರ್ಥಿಗಳ ವಿಚಾರಗಳು ಇವರಲ್ಲಿ ಯಾವತ್ತೂ ಪ್ರಸ್ತಾಪ ಇಲ್ಲ. ಪ್ರತಿ ಸಂದರ್ಭದಲ್ಲೂ ಸಂವಿಧಾನ ವಿರೋಧಿ ನಿಲುವುಗಳನ್ನ ತಗೊಳ್ಳೋ ಮುಖಾಂತರ ಈ ದೇಶದಲ್ಲಿ ಹಂತ ಹಂತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಸಂವಿಧಾನದ ಆಶಯಗಳ ವಿರುದ್ಧವಾಗಿ ನಡ್ಕೊಂಡು ಬರ್ತಿರುವಂತದ್ದನ್ನ ಈ ಸಭೆಯ ಮುಖಾಂತರ ನಾವು ಖಂಡಿಸ್ತೇವೆ.
ಕೆಪಿಸಿಸಿ ವಕ್ತಾರರಾದ ಎಚ್ ದೇವರಾಜ್ ಅವರು ಮಾತನಾಡಿ, ಕೇಂದ್ರದ ಜನವಿರೋಧಿ ನಡೆಯನ್ನು ಯುವ ಜನರು ಖಂಡಿಸಬೇಕು. ಕಾಂಗ್ರೆಸ್ ಯುವ ಘಟಕದ ಪದಾಧಿಕಾರಿಗಳು ಜನರಿಗೆ ನ್ಯಾಯ ಒದಗಿಸಲು ಪ್ರಯತ್ನಿಸಬೇಕು ಎಂದು ಆಗ್ರಹಿಸಿದರು.
ಅಥವಾ ಡೀಸೆಲ್ ಪೆಟ್ರೋಲ್ ಬೆಲೆನ ಸಿದ್ದರಾಮಯ್ಯ ಏರಿಸಿದ್ರ? ಪಾಮೋಲಿನ್ ಎಣ್ಣೆ ಬೆಲೆನ ಸಿದ್ದರಾಮಯ್ಯ ಏರಿಸಿದ್ರ? ದಿನನಿತ್ಯ ಬಳಕೆ ವಸ್ತುಗಳ ಬೆಲೆಯನ್ನ ಸಿದ್ದರಾಮಯ್ಯನವರು ಏರಿಸಿದಾರ? ಡಿ.ಕೆ. ಶಿವಕುಮಾರ್ ಏರಿಸಿದಾರ? ನಿಮಗೆ ಯಾವ ನೈತಿಕತೆ ಇದೆ ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡೋದಕ್ಕೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ.
ಪ್ರತಿಭಟನೆಯಲ್ಲಿ ಎಐಸಿಸಿ ಕಾರ್ಯದರ್ಶಿ ಬಿಎಂ ಸಂದೀಪ್, ವಿಧಾನ ಪರಿಷತ್ ಮಾಜಿ ಶಾಸಕರಾದ ಗಾಯತ್ರಿ ಶಾಂತೇಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ವಿಜಯಕುಮಾರ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರಾದ ಶಿವಾನಂದ ಸ್ವಾಮಿ, ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷರಾದ ಮಲ್ಲೇಸ್ವಾಮಿ, ಯುವ ಕಾಂಗ್ರೆಸ್ ಮುಖಂಡರಾದ ರಾಯಲ್ ಶರೀಫ್, ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ಲಾಕೇಶ್, ಹಿರೇಮಗಳೂರು ರಾಮಚಂದ್ರ, ಶಹಾಬುದ್ದೀನ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.